ಸಾಂವಿಧಾನಿಕ ಹುದ್ದೆ ನಡುವೆ ಸಂಘರ್ಷ ಇರಬಾರ್ದು. ಯಾರು ಪ್ರಧಾನಮಂತ್ರಿ, ಯಾರು ಮುಖ್ಯಮಂತ್ರಿ ಅನ್ನೋದು ಆ, ಪ್ರಶ್ನೆ ಅಲ್ಲ. ಯಾರು ಬೇಕಾದರೂ ಕಾಲ ಕಾಲಕ್ಕೆ ಪ್ರಜಾಪ್ರಭುತ್ವದಲ್ಲಿ ಜನ ಯಾರಿಗೆ ಅಧಿಕಾರ ಕೊಡ್ತಾರೋ ಅವ್ರ ಅಧಿಕಾರದಲ್ಲಿ ಇರ್ತಾರೆ. ಅದು ಸಾಂವಿಧಾನಿಕ ಹುದ್ದೆ. ರಾಜಕೀಯ ಭಿನ್ನಾಭಿಪ್ರಾಯಗಳು ಇರ್ಬೋದು. ಆ ರಾಜಕೀಯ ವಿನ್ ಭಿನ್ನಾಭಿಪ್ರಾಯ ನಮ್ಮ ಸಾಂವಿಧಾನಿಕ ಹುದ್ದೆಯ ಮಧ್ಯೆ ಅಂತರವನ್ನು ನಿರ್ಮಾಣ ಮಾಡಬಾರ್ದು. ಹಾಗಾಗಿ ಅವರು ಭೇಟಿ ಮಾಡಲಿ. ಪ್ರಧಾನಮಂತ್ರಿ ದೇಶಕ್ಕಾಗಿ ಕೆಲಸ ಮಾಡ್ತಾರೆ. ಕರ್ನಾಟಕಕ್ಕೆ ಏನಾದ್ರು ಸಮಸ್ಯೆಗಳಿದ್ದರೆ ಭೇಟಿ ಮಾಡೋದು, ಮಾತಾಡೋದು ತಪ್ಪೇನಲ್ಲ. ಎರಡು ಸಾಂವಿಧಾನಿಕ ಹುದ್ದೆಗಳ ನಡುವಿನ ಚರ್ಚೆ ಅದು. ಅವ್ರು ಹೋಗಲಿ, ಹೋಗಿ ನೆರೆ ಬರಕ್ಕೆ ಹಣ ಕೇಳೋದು ತಪ್ಪಲ್ಲ, ಕೇಳಲಿ. ಅದಕ್ಕೆ ಮುಂಚೆ ರಾಜ್ಯದ ಬೊಕ್ಕಸದಿಂದ ಹಣ ಕೊಟ್ಟು ಕೇಳುವ ವಾಡಿಕೆಯನ್ನು ಯಡಿಯೂರಪ್ಪನವರು ಮಾಡಿದ್ದಾರೆ. ಕೇಳುವ ವಾಡಿಕೆಯನ್ನು ಬೇರೆ ಬೇರೆ ಮುಖ್ಯಮಂತ್ರಿಗಳಿದ್ದಾಗಲೂ ಮಾಡಿದ್ದಾರೆ. ಮೊದಲು ತಮ್ಮ ಬೊಕ್ಕಸದಿಂದ ಹಣ ಕೊಟ್ಟು ಪರಿಹಾರ ನಿಗದಿ ಘೋಷಣೆ ಮಾಡಿ ಆಮೇಲೆ ಹೋಗಿ ಕೇಂದ್ರದ ಹತ್ರ ನೆರವು ಕೇಳೋದು ತಪ್ಪಲ್ಲ. ಕೇಂದ್ರ ಅಂತೂ ಎನ್ ಡಿ ಆರ್ ಎಫ್ ಮಾರ್ಗಸೂಚಿ ಪ್ರಕಾರ ಏನು ಕೊಡಬೇಕು ಅದನ್ನು ಕೊಟ್ಟೇ ಕೊಡುತ್ತೆ. ಅದು ಕೊಡಬೇಕಾದ್ರೇನು ಸಮೀಕ್ಷೆ ಎಲ್ಲ ಆಗಿ ವರದಿ ಎಲ್ಲ ಕೈ ಸೇರಿದ ಮೇಲೆ ಕೇಂದ್ರ ಬಿಡುಗಡೆ ಮಾಡೋದು. ಅದಕ್ಕೆ ಮುಂಚೆ ರಾಜ್ಯದ ಬೊಕ್ಕಸದಿಂದ ಬಿಡುಗಡೆ ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲ ಮುಖ್ಯಮಂತ್ರಿಗಳು, ಎಲ್ಲ ಸರ್ಕಾರಗಳು ಪಾಲಿಸ್ಕೊಂಡು ಬಂದಂಥ ಒಂದು ಪದ್ಧತಿ. ಅದನ್ನು ಮಾಡಬೇಕಾಗಿತ್ತು ಮುಖ್ಯಮಂತ್ರಿಗಳು.